ಕುಂಡ್ಲಾಕ್ ಕೊಡಾಕ ಹೂವಿನ ಹಾರ ಹಾಕಾಕ ಒಂದು ಟೈಮ್ ಮಾಡ್ಕೋಬೇಕಪ್ಪ. ಅವಾಗ ಎಲ್ಲಾರು ಬಂದು ಹಾಕೋಬೇಕು. ಎಲ್ಲಿ ಹೋಗಲ್ಲಿ ಹೊಂಟಲ್ಲಿ ಬಿಡ್ಲಾರ್ದಂಗೆ ಅರ್ಧ ಅರ್ಧ ಗಂಟೆಗೆ ಮಾಡಿಬಿಟ್ರೆ
ಸುಮ್ಮನಿರು.
ಬಿಡೋಣ. ಇಲ್ಲೇ ಐಬಿ ಮುಂದೆ
ಹಲೋ ಹಲೋ,
ನಿಂದ ಹಾಕ್ಯ, ಅವಂದ ಹಾಕ್ಯ.
ಜಿಲ್ಲೆ ಇನ್ನೂ ನನ್ನ ಪ್ರವಾಸ ಆಗಿರಲಿಲ್ಲ, ಹಾಗಾಗಿ ಹಾವೇರಿ ಜಿಲ್ಲೆಯನ್ನು ಹಾಕ್ಕೊಂಡಿದ್ದೀನಿ. ಸೊ ಇವತ್ತಿಂದ 3 ದಿವಸಗಳ ಕಾಲ ಹಾವೇರಿ ಪ್ರವಾಸ ಇದೆ.
ಕ್ಯಾಮ್ರಾ ಹಿಂತಗ ಅಲ್ಲಿ ಯಾಕೆ ಮುಂದೆ ಹೋಗ್ಬೇಕು?
2 ದಿನಗಳ ನಂತರ, ಅಂದರೆ ಇವತ್ತು ಗುರುವಾರ ಅಲ್ಲ, ಮಂಗಳವಾರ, ಗುರುವಾರ ಬೆಳಗ್ಗೆ 11 ಗಂಟೆಗೆ DC ಆಫೀಸಲ್ಲಿ ಮಹಿಳೆಯರ ರಕ್ಷಣೆ, ಸಬಲೀಕರಣ ಮತ್ತು ಮೂಲಭೂತ ಸೌಕರ್ಯಗಳು, ಸರ್ಕಾರದ ಯೋಜನೆಗಳು ಎಲ್ಲದರ ಬಗ್ಗೆ ರಿವ್ಯೂ ಆಗತ್ತೆ. ಮತ್ತು ಅಲ್ಲಿ ಬರುವಂಥ ಯಾವುದೇ ಮಹಿಳೆ ಇರ್ಬೋದು DC ಆಫೀಸ್ಗೆ ಅವತ್ತಿನ ದಿನ ಅವ್ರ ಸಮ್ಮುಖದಲ್ಲೇ, ಯಾಕಂದರೆ DC, SP, CO ಮತ್ತು ಎಲ್ಲ ಅಧಿಕಾರಿಗಳಿರ್ತಾರೆ.
ಪವನ್ ಸರ, ಗಾಡಿ ಬಂದ್ ಮಾಡಕ್ಕೆ.
ಅವ್ರು ಯಾರೇ ಸಮಸ್ಯೆಗಳನ್ನು ಹೊತ್ತು ಬಂದರೆ ಅಲ್ಲೇನೆ ಅವರಿಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಅಲ್ಲೇ ಪರಿಹಾರ
ಗಾಡಿ ಗಾಡಿ.
ಕಾರ್ ಬಂದ್ ಮಾಡಂತ ಹೇಳ್ರಿ, ನಾಯ್ಸ್ ಬರೋದು.
ನೀಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಸೊ ನಿಮ್ಮ ಮುಖಾಂತರ ಅದು ಎಲ್ರಿಗೂ ಹಾವೇರಿ ಜಿಲ್ಲೆಯಲ್ಲಿರುವಂಥ ಎಲ್ಲ ಮಹಿಳೆಯರಿಗೆ ತಲುಪಲಿ ಅನ್ನೋದು ಈ ಉದ್ದೇಶ ಆಗಲಿ ಅಂತ.
ಸರ್ಕಾರದ ಶಕ್ತಿ ಯೋಜನೆ ಅಂದ್ರೆ ಗ್ಯಾರಂಟಿ ಯೋಜನೆಗಳು
ಡೌಟೇ ಇಲ್ಲ. ಯಾಕೆಂದರೆ ನೋಡಿ, ಬೇಕಾದ ಅದನ್ನ ಬಗ್ಗೆ ಹೀಯಾಳಿಸಿ ಮಾತಾಡೋರು 1% ಇದ್ರೆ ಅಲ್ಲ, ಆ ಥರ ಇರ್ತಾರೆ, ಏನು ಮಾಡೋಕ್ಕಾಗೋದಿಲ್ಲ.
ಅದು ಗೌರವಕ್ಕೆ ಧಕ್ಕೆ ತರ್ತಾ ಇದೆ ಅನ್ನುವಂಥ ಮಾತು.
ಆದರೆ ಯಾವ ಮಹಿಳೆ ಇವತ್ತು ಬಸ್ಸಲ್ಲಿ ಹತ್ತಿ ಟಿಕೆಟ್ ಇರಲಾರ್ದೆ ತನ್ನ ತರಕಾರಿಗಳು, ತನ್ನ ಬೆಳೆದಂಥ ಮಾಲ್ಗಳೆಲ್ಲ ತಗೊಂಡೋಗಿ ಸಂತೆಗೆ ಹಾಕಿ ಮಾರ್ಕೊಂಡು ಬರೋದು, ಮತ್ತು ಯಾವುದೇ ಫ್ಯಾಕ್ಟ್ರಿ, ಗಾರ್ಮೆಂಟ್ಸು ಎಲ್ಲ ಕೂಲಿ ಕೆಲಸ ಮಾಡೋರು, ಆ ದುಡ್ಡು ಒಂದು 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 ತಿಂಗಳಿಗೆ ಏನಿಲ್ಲ ಅಂತಂದ್ರು ಒಂದು ಮಹಿಳೆ ಒಂದು 2,000 ರೂಪಾಯಿ ಉಳ್ಸಲ್ವಾ? ಸೊ ಆ 2,000 ರೂಪಾಯಿ ಒಂದು ಬಡ ಹೆಣ್ಮಗ್ಳಿಗೆ ಉಳಿದ್ರೆ ಆ ಮಗಳಿಗೋ ಅವ್ರ ಮನೇಲಿ ಯೂಸ್ ಆಗೋದಿಲ್ವಾ? ಶಕ್ತಿ ಯೋಜನೆ, ಗ್ಯಾರಂಟಿ ಯೋಜನೆ ಎಲ್ಲವೂ ಹೆಣ್ಣಿನ ಸಬಲೀಕರಣ. ಯಾಕಂದ್ರೆ ನೀವು ಎಷ್ಟೋ, ನಾನು 24 ಜಿಲ್ಲೆ ಪ್ರವಾಸ ಮಾಡಿದ್ದೀನಿ. ನಾನು ಹಾಸ್ಪಿಟ್ಲ್ಗೆಲ್ಲ ಹೋದಾಗ ತಾಯಂದ್ರು ಇರ್ತಾರೆ, ಯಾರು ನೋಡ್ಕೊಳ್ಳೋರು ಇರಲ್ಲ. ಆ 2,000 ರೂಪಾಯಿ ಆ ಹೆಣ್ಣು ಮಗಳು ತನ್ನ ಜೀವನವನ್ನ ನಡೆಸ್ತಾ ಇರ್ತಾಳೆ ಆ ತಾಯಿ. ಅಂತೂ ಎಷ್ಟು ಜನ, ಸಾವಿರಾರು ಜನ.
ಬಸ್ಸಲ್ಲಿ ಕೂತಾಗ ವ್ಯಂಗ್ಯ ಮಾಡ್ತಾರೆ ಶಕ್ತಿ ಯೋಜನೆಯಿಂದ ಇದು
ಯಾರು ವ್ಯಂಗ್ಯ ಮಾಡೋದು?
ದಂಗೆ ದಂಗೆ ಮಾಡ.
ಯಾರು ವ್ಯಂಗ್ಯ ಮಾಡೋದು?
ಗಂಡು ಮಕ್ಕಳ,
ಗಂಡ್ ಮಕ್ಳ ಮೇಲೆ ಹಂಗೆಲ್ಲ ಇದು ಹೋಲಿಸ್ಬೇಡ್ರಿ.
ಏ, ನನ್ನ ಕ್ಯಾಮ್ರಾ ಟಚ್ ಮಾಡ್ಬೇಡ ಅಪ್ಪಕತಿ.
ಇರ್ಬೋದು ಅದು, ಯಾಕಂದ್ರೆ ಅಲ್ಲ ಅಲ್ಲ ಯಾಕೆ ಅಲ್ಲ ಅದಕ್ಕ ಹಾಗಾಗಿ ಬಸ್ಗಳನ್ನ ಜಾಸ್ತಿ ಮಾಡ್ಬೇಕಾಗತ್ತೆ, ಅದನ್ನ ಕೇಳೋಣ.
ಯಾಕಂದ್ರೆ ಮಕ್ಳಿಗೆ ಕೂರಕ್ ಜಾಗ ಸಿಗಲ್ಲ.
ಬಟ್ ಶಕ್ತಿ ಯೋಜನೆ ಮಾಡೋದ್ರಿಂದ ಬೇರೆಯವ್ರಿಗೆ ತೊಂದರೆ ಆಗತ್ತೆ ಅನ್ನೋದು ತಪ್ಪಾಗತ್ತೆ.
ಶಾಲಾ ಮಕ್ಕಳಿಗೆ ತೊಂದರೆ ಆಗುತ್ತೆ ಮೇಡಮ್.
ಹಾವೇರಿ ಜಿಲ್ಲೆ ಮಹಿಳೆ.
ಸೌಕರ್ಯಗಳಿಲ್ಲ, ಹಲವಾರು ಊರುಗಳಲ್ಲಿ ಶೌಚಾಲಯಗಳಿಲ್ಲ, ಮತ್ತೆ ಬಹಳಷ್ಟು ವಿಧವೆಯರಿದ್ದಾರೆ. ಅವರಿಗೆಲ್ಲ, ಈ ವಿಧವೆಯರಿಗೆ ಆಕ್ಚುಲಿ ಸರ್ಕಾರದಿಂದ ಅವರಿಗೆ ಉಚಿತ ಮನೆಗಳು ಕೊಡ್ತಾರೆ. ಸೊ ಎಷ್ಟು ಗ್ರಾಮಗಳಲ್ಲಿ ಎಷ್ಟು ಜನರು ಕೊಟ್ಟಿದ್ದಾರೆ, ಎಷ್ಟು ವಿಧವೆಯರು, ಎಲ್ಲವನ್ನ ನಾನು ಸ್ಟ್ಯಾಟಿಸ್ಟಿಕ್ಸ್ ತರ ಕೇಳಿದ್ದೀನಿ ರಿವ್ಯೂ ಅಲ್ಲಿ. ಮತ್ತೆ ಬಾಲ್ಯ ವಿವಾಹಗಳು, ಮತ್ತೆ ಬಾಲ ಗರ್ಭಿಣಿಯರು, ಪೋಕ್ಸೋ ಕೇಸು, ಅತ್ಯಾಚಾರ, ಮಿಸ್ಸಿಂಗ್ ಕೇಸಸ್ಸು ಎಲ್ಲವನ್ನೂ ರಿವ್ಯೂ ಮಾಡಕ್ಕೆ ಹೇಳಿ.
ಮೇಡಮ್ ಇನ್ನೊಂದು
ಕೋರ್ಟಿಗೆಲ್ಲ ಹೋಗಿದ್ದಾರೆ, ಅಲ್ಲಿ ತೀರ್ಮಾನ ಅಲ್ಲ ಅಂತ ಬಂದಿದೆ. ಸೊ ಹಾಗಾಗಿ ಅವರಿಗೆ ನ್ಯಾಯ ಸಿಗಕ್ಕೆ ಕಷ್ಟ ಆಗ್ತಾ ಇದೆ.
ಮೇಡಮ್
ಯಾಕಂದ್ರೆ ಅದಕ್ಕೆ ಒಂದು ಅವಾಗ ತನಿಖಾ ಸಮಿತಿನೂ ಆಗಿತ್ತು. ಸೊ ಅದನ್ನ ನಾನು ವಿಚಾರಿಸ್ತೇನೆ.
ವಿಚಾರಿಸಿ ಮೇಡಮ್, ಅದು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಆಕ್ಚುಲಿ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಡಾಕ್ಟರ್ ಶಾಂತ ಅವ್ರದ್ದು ಏನು ಗೋಕಾಕಲ್ಲಿ ಡ್ಯೂಟಿ ಕೂಡ ಮಾಡ್ತಾ ಇದ್ದಾರೆ.
ಹೋಗಿದ್ದೀನಿ ಕರೆಕ್ಟಪ್ಪ, ಅವ್ರು ಮಾಡಿದ್ದಾರೆ. ಈಗ ನಾನು ಅದ್ರ ಬಗ್ಗೆ ಅದು ತಪ್ಪು ಸರಿ ಅಂತ ಹೇಳಕ್ಕಾಗಲ್ಲ. ತನಿಖೆ ನಡೆದು ನ್ಯಾಯಾಲಯದಲ್ಲಿ ತೀರ್ಪು ಬಂದು ನಂತರ ನಾವು ಅದ್ರ ಬಗ್ಗೆ ಮಾತಾಡೋದು ಸರಿಯಲ್ಲ ಅಲ್ವಾ? ಸೊ ಹಾಗಾಗಿ ಅದು ನನ್ನ ಗಮನಕ್ಕಿದೆ.
ಮೇಡಮ್
ಯಾಕಂದ್ರೆ ಅವರು ಪಾಪ ನಮ್ಮ ಮಹಿಳಾ ಆಯೋಗಕ್ಕೂ ಬಂದಿದ್ರು ಎಲ್ಲರೂ. ಸೊ ನಾನು ಮಾಡಬೇಕಾಗಿದ್ದ ಎಲ್ಲ ಕೆಲಸಗಳನ್ನು ಮಾಡಿದೆ, ಬಟ್ ಆದರೂ ಅವರಿಗೆ ಪರಿಹಾರ ಸಿಕ್ಕಿಲ್ಲ.
ಮೇಡಮ್, ಗ್ಯಾರಂಟಿ ಯೋಜನೆ ಇಲ್ದಂಗೆ ಆಗಿದೆ. ಮಾನವ ಕಳ್ಳ ಸಾಗಾಟದ ಬಗ್ಗೆ ಯಾವ ರೀತಿ
SP ಅವ್ರ ಜೊತೆ ಮಾತಾಡ್ತೀನಿ, ಏನೆಲ್ಲ ಕ್ರಮಗಳನ್ನು ತಗೊಂಡಿದ್ದಾರೆ, ಎಲ್ಲವೂ ಅವ್ರು ನನಗೆ ರಿಪೋರ್ಟ್ ಮಾಡಬೇಕು.
ಊರ.
ಮೇಡಮ್, ನ್ಯಾಯವಾದಿ ಲಕ್ಕವನ್ನ ಅರೆಸ್ಟ್ ಮಾಡಿದ್ರು ಮಹಿಳೆ, ಅದರಿಂದ ತುಂಬಾ ದೊಡ್ಡ.
ಆಫೀಸಲ್ಲಿ ರಿವ್ಯೂ ಆದಮೇಲೆ ನಿಮ್ಮ ಜೊತೆ ಎಲ್ಲ ಮಾತಾಡ್ಬಿಟ್ಟೆ ನಾನು ಹೊರಡ್ತೇನೆ.